ಉಳಿಸಲು ಹೋರಾಟ ಕಟ್ಟುತ್ತಿರುವ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ. ಯುವಕರಿಗೆ ಉದ್ಯೋಗ ನೀಡಬೇಕೆಂದು ಹೋರಾಟ ಬೆಳೆಸುತ್ತಿರುವ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ. ದುಡಿಯುವ ಜನಗಳ ಧ್ವನಿಯನ್ನು ಸಂಸತ್ತಿನಲ್ಲಿ ಮೊಳಗಿಸಲು ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ. S U C communist
S U C I communist ಪಕ್ಷದ ಅಭ್ಯರ್ಥಿ ಶರಣುಗಡ್ಡಿಯವರು ಗಿಣಿಗೇರಿ ಗ್ರಾಮದಲ್ಲಿ ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಗಿಣಿಗೇರಿ ಗ್ರಾಮ ಕೈಗಾರಿಕಾ ಕೇಂದ್ರದ ಸ್ಥಾನವಾಗಿದೆ. ನೂರಾರು ಜನ ವಲಸೆ ಕಾರ್ಮಿಕರು ಇಲ್ಲಿ ಜೀವನ ನಡೆಸಲು ಬರುತ್ತಿದ್ದಾರೆ. ಇಲ್ಲಿರುವ ನಿರುದ್ಯೋಗಿ ಯುವಕರಿಗೆ ಕೆಲಸದ ಅಭದ್ರತೆ ಹೆಚ್ಚಾಗುತ್ತಿದೆ. ಎರಡು ನೂರಕ್ಕೂ ಹೆಚ್ಚು ಕಂಪನಿಗಳು ಈ ಭಾಗದಲ್ಲಿದ್ದು, ಕಂಪನಿಗೆ ಜಮೀನು ನೀಡಿದವರ ಪರಿಸ್ಥಿತಿ ಬೀದಿಪಾಲಾಗಿ ಬಿಡಿಗಾಸಿಗೆ ಕೊಟ್ಟ ಭೂಮಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸೈಟುಗಳಾಗಿ ಮಾರ್ಪಾಡಾಗುತ್ತಿವೆ. ಕೆಲಸ ಕೊಡುವ ಭರವಸೆಗಳು ಸುಳ್ಳಾಗಿವೆ. ಕಂಪನಿ ಪಕ್ಕದಲ್ಲಿರುವ ಭೂಮಿ ಹಾರುವ ಬೂದಿ, ಕಲುಷಿತ ಹೊಗೆಯಿಂದ ಬೆಳೆದ ಫಸಲು ರೈತರ ಬದುಕನ್ನು ಸರ್ವನಾಶ ಮಾಡಿದೆ. ಇನ್ನೊಂದು ಕಡೆ ಜನರ ಆರೋಗ್ಯ ದಿನನಿತ್ಯ ಹದಗೆಡುತ್ತಿದೆ. ಕಂಪನಿಯಿಂದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಆರೋಗ್ಯ, ಶಿಕ್ಷಣ, ಸ್ವಚ್ಛತೆ, ಅರಣ್ಯ ಬೆಳೆಸುವುದು, ಶುದ್ಧ ಕುಡಿಯುವ ನೀರು ಮುಂತಾದ ಕಾರ್ಯಕ್ರಮ ಕೈಗೊಂಡಿಲ್ಲ. ಕಂಪನಿಯಿಂದ ಸಿಎಸ್ಆರ್ ನಿಧಿ ಇದ್ದರೂ ಸರಿಯಾಗಿ ಬಳಕೆ ಆಗಿಲ್ಲ. ನಮ್ಮ ಪಕ್ಷವು ನಿರಂತರ ಬೃಹತ್ ಕೈಗಾರಿಕೆಗಳಲ್ಲಿ ಸ್ಥಳೀಯ ಯುವಕರಿಗೆ ಕೆಲಸ ಕೊಡಿಸಬೇಕು. ನಿರಂತರ ಗಿಣಿಗೇರಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳಿಗೆ ಆಗ್ರಹಿಸಿ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ಹೆಸರಲ್ಲಿ ಜನ ಹೋರಾಟ ಕಟ್ಟುತ್ತಿದ್ದಾರೆ. ಆರೋಗ್ಯ ಕೇಂದ್ರ, ಅಗತ್ಯ ಆರೋಗ್ಯ ಸೌಲಭ್ಯ, ಮುಖ್ಯ ರಸ್ತೆ, ಧೂಳು ನಿಯಂತ್ರಣ, ಸಾರಿಗೆ ವ್ಯವಸ್ಥೆ, ರಸ್ತೆ ಪಕ್ಕದಲ್ಲಿ ಹೆಚ್ಚಿನ ಮರಗಳನ್ನು ನೆಡುವುದು, ಆರೋಗ್ಯ ತಪಾಸಣೆ ಮಾಡುವುದು ಹಾಗೂ ಗಿಣಿಗೇರಿ ಪಿಯು ಕಾಲೇಜ್ ಅಗತ್ಯ ಇರುವಷ್ಟು ಹಾಸ್ಟೆಲ್ ಸೌಲಭ್ಯ, ಉದ್ಯೋಗ ಖಾತರಿ ಕೆಲಸವನ್ನು ಕನಿಷ್ಠ ಇನ್ನೂರು ದಿನಕ್ಕೆ ಹೆಚ್ಚಿಸಲು ಕನಿಷ್ಠ ಕೂಲಿ ಆರುನೂರು ರೂಪಾಯಿ ಕೊಡಬೇಕು. ಕಾರ್ಮಿಕರಿಗೆ ಕನಿಷ್ಠ ವೇತನ, ಇಪಿಎಫ್, ಇಎಸ್ಐ, ಆರೋಗ್ಯ ವಿಮೆ, ಗಂಗಾವತಿ ಸರ್ಕಲ್ ಇಂದ ಆರೋಗ್ಯ ಕೇಂದ್ರಕ್ಕೆ ಭೀಮನೂರ್, ಕುಟಗನಹಳ್ಳಿ, ಗಬ್ಬೂರು, ಹಾಲಹಳ್ಳಿ ರಸ್ತೆ ಡಾಂಬರೀಕರಣ ಮಾಡಲು ಆಗ್ರಹಿಸಿ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ಹೆಸರಲ್ಲಿ ಯಶಸ್ವಿ ಹೋರಾಟಗಳೊಂದಿಗೆ ಜನಚಳುವಳಿಯನ್ನು ಕಟ್ಟುವ ಸಂದರ್ಭದಲ್ಲಿ ಪಾರ್ಲಿಮೆಂಟರಿ ಚುನಾವಣೆಯನ್ನು ಹೋರಾಟದ ಭಾಗವೆಂದು ಪರಿಗಣಿಸಿರುವ ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ಮತ ನೀಡಿ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು.
ಹೋರಾಟದ ಕ- ಹೆಸರು ಕೊಟ್ಟಿರ್ತಕ್ಕಂಥ ಗಿಣಿಗೇರಿ ನಾಗರಿಕರ ಯುವಕರೇ ಮತ್ತೆ ಎಲ್ಲ ಅಂಗಡಿ ಮಾಲೀಕರೇ, ಗಿಣಿಗೇರಿ ನಾಗರ ನಗರದ ನಾಗರಿಕರು ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಾವು ಇವತ್ತು Socialist Unity Centre of India S U C I communist ಪಕ್ಷದ ವತಿಯಿಂದ ಕಣದಲ್ಲಿ ನೀವು ಎಲೆಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೀವಿ. ಯಾಕೆ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷ ಇವತ್ತು ಎಲೆಕ್ಷನ್ ಅಲ್ಲಿ ಸ್ಪರ್ಧಿಸ್ತಾ ಇದೆ? ಎಲ್ಲ ಪಕ್ಷಗಳು ಕೂಡ ಈ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡ್ತಾರ. ಯಾಕೆ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷ ಭಿನ್ನ? ಯಾಕೆ ಇವತ್ತು ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷನ ಜನ ಬೆಂಬಲಿಸಬೇಕು? ವ್ಯತ್ಯಾಸ ಇದೆ ಸ್ನೇಹಿತರೆ. ಕಳೆದ ಎಪ್ಪತ್ತೈದು ವರ್ಷಗಳಿಂದ ಒಂದಾನೊಂದು ಪಕ್ಷ ಈ ದೇಶದ ಹಂಚಿಕೆಯನ್ನು ಆಳಿದ್ದಾರೆ. ಒಂದಾನೊಂದು ಪಕ್ಷ ಅಧಿಕಾರದ ಕುರ್ಚಿ ಹಿಡಿದಿದ್ದಾರೆ. ಒಬ್ಬರಿಂದ ಒಬ್ಬರು ಅಧಿಕಾರ ನಡೆಸಿದ್ದಾರೆ. ಇವತ್ತು ನಾವು ಕೇವಲ ಈ ಅಧಿಕಾರ ಕುರ್ಚಿ ಇರ್ತಕ್ಕಂಥವ್ರನ್ನ ವಿರೋಧ ಮಾಡಿದ್ರೆ ಸಾಕಾಗಲ್ಲ. ಯಾರೋ ಒಬ್ಬ ಕ್ಯಾಂಡಿಡೇಟ್ ಬಂದು ನಿಂತ್ಕೋಬಹುದು. ಅದು ಮೋದಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಅಥವಾ ಮನಮೋಹನ್ ಸಿಂಗ್ ಇರ್ಬೋದು. ಯಾರೋ ಒಬ್ರು ಅಧಿಕಾರದ ಕುರ್ಚಿ ಹಿಡಿದಾರೆ. ಅವರು ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ವೈಯಕ್ತಿಕ ಬಗ್ಗೆ ನಮಗೆ ವ್ಯತ್ಯಾಸ ಇಲ್ಲ. ಆದ್ರೆ ಈ ಪಕ್ಷನ ಕಾಪಾಡ್ತಕ್ಕಂಥ ಹಿಂದಿರ್ತಕ್ಕಂಥವ್ರು ಯಾರು? ಈ ಪಕ್ಷಗಳನ್ನ ಕಾಪಾಡ್ತಕ್ಕಂಥ ಏಜೆಂಟ್ರು ಯಾರು? ಅದು ನಿಮಗೆ ಸ್ಪಷ್ಟ ಆಗ್ಬೇಕು. ನೀವು ಮತ್ತೆ ಮತ್ತೆ ಆರಿಸಿ ಕಳಿಸ್ತೀರಿ. ಈ ಪಕ್ಷ ಬಿಟ್ರೆ ಆ ಪಕ್ಷ, ಆ ಪಕ್ಷ ಬ್ಯಾಸರ ಅಂತಂದು ಈ ಪಕ್ಷ ಅಧಿಕಾರ ಕುರ್ಚಿ ಹಿಡಿಸ್ತೀರಿ. ಆದ್ರೆ ಕುರ್ಚಿಗಳು ಬದಲಾಗುತ್ತೆ, ನೀತಿಗಳು ಬದಲಾಗಲ್ಲ, ಪಾಲಿಸಿಗಳು ಬದಲಾಗಲ್ಲ. ಕುರ್ಚಿ ಅಷ್ಟೇ ಚೇಂಜ್ ಆಗುತ್ತೆ, ನೀತಿಗಳಲ್ಲಿ ಏನು ವ್ಯತ್ಯಾಸ ಇಲ್ಲ.
ಈ ಸಂದರ್ಭದಲ್ಲಿ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಯ ಮುಖಂಡರಾದ ಮಂಗಳೇಶ್ ರಾಥೋಡ್, ಮೌನೇಶ್ ಹರಿಗೇರಿ, ಗಣೇಶ್, ಮಲ್ಲಿಕಾರ್ಜುನ್, ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಮುಖಂಡರಾದ ಶರಣು ಪಾಟೀಲ್, ಮಂಜುಳಾ, ಗಂಗರಾಜ್ ಅಲ್ಲಳ್ಳಿ, ಗಿಣಿಗೇರ ಕಾರ್ಮಿಕ ಮುಖಂಡರು, ದಲಿತ ಮುಖಂಡರು ಹಾಗೂ ಹಿರಿಯರು, ವರ್ತಕರು, ವಿದ್ಯಾರ್ಥಿ ಯುವಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.